ನಮಸ್ಕಾರ ರಾಜ್ಕುಮಾರ್ ಅವರಿಗೆ ನಮಸ್ಕಾರ ಉದಯ್ ಶಂಕರ್ ಅವರಿಗೆ ಸರ್ ಕಣ್ಣಪ್ಪಂಗೂ ಜೀವನ ಚೈತ್ರಕ್ಕೂ ತಂದೆಗೂ ಮಗಂಗೂ ಇರೋಷ್ಟು ವಯಸ್ಸಿನ ಅಂತರ ಅಷ್ಟು ವರ್ಷಗಳ ವ್ಯತ್ಯಾಸ ಇದ್ರು ನೀವು ಮಾತ್ರ ಹಾಗೇ ಕಾಣ್ತೀರಾ ಅದರ ರಹಸ್ಯ ಏನು ಅಂತ ಅದು ನಮಗೆ ಅರ್ಥವಾಗದೇ ಇರೋ ವಿಷಯ ಉದಯ್ ಶಂಕರ್ ಅದಕ್ಕೆ ಏನು ಹೇಳೋದಕ್ಕೆ ನನಗೆ ಗೊತ್ತಾಗೋದಿಲ್ಲ ಅರ್ಥವಾಗಿದೆ ಸಂಕೋಚ ಪಡ್ತಾ ಇದೀರ ಅಷ್ಟಂತ ನನಗನ್ಸುತ್ತೆ ಸಂಕೋಚ ಏನಿಲ್ಲ ಚಿತ್ರ ಪ್ರಪಂಚಕ್ಕೆ ಹೋದಾಗ ಬಹಳ ಸಣ್ಣಕೆ ಇದ್ದೆ ನಾಟಕದಿಂದ ಹೋಗಿದ್ದೆ ನೋಡಿ ನಾಟಕದಿಂದ ಹೋಗಿದ್ದೆ ಅದರಿಂದ ಬಹಳ ಸಣ್ಣಕೆ ಇದ್ದೆ ಒಳ್ಳೆ ಒಂದೆರಡು ತಿಂಗಳು ಏನು ಕೆಲಸ ಇರಲಿಲ್ಲ ನಮಗೆ ಚೆನ್ನಾಗ್ ಊಟ ಒಳ್ಳೆ ರಸ ಕವಳ ಬಿತ್ತು ಮೈ ಬಂದ್ಬಿಡ್ತು ಎಲ್ಲದಕ್ಕಿಂತ ಹೆಚ್ಚು ನೋಡೋ ಅಭಿಮಾನಿಗಳ ಮೇಲೆ ಪರಿಣಾಮ ಆಗುವಂತದ್ದು ಇದೆಲ್ಲ ಬೇಡ ಕಣ್ಣಪ್ಪ ಆದ್ಮೇಲೆ ಎರಡನೇ ಪಿಕ್ಚರ್ ಬಂದು ಇದು ಸೋದರಿ ಸೋದರಿನಲ್ಲಿ ನೀವು ನೋಡಿರಬಹುದಲ್ಲ ಸೋದರಿ ಪಿಕ್ಚರ್ ಹ್ಞೂ ನೋಡಿ ಅಲ್ಲಿ ಕೌಶಿಕ ಅಂತ ಒಬ್ಬ ಕಲಾವಿದ್ರ ದುಡ್ಡು ಗೊತ್ತಾ ಅವ್ರಿಗೆ ಅವರು ನನಗಿಂತ ಕುಳ್ಳ ಮನುಷ್ಯ ಅವ್ರಿಗೆ ಹೊಲಿಸಿದ್ದ ಬಟ್ಟೆಗಳು ಅವರು ಅವರು ನನ್ನ ಪಾತ್ರ ಅವ್ರ ಹೀರೋ ಅವ್ರು ಮಾಡ್ಬೇಕಾಗಿತ್ತು ಹಾಗೇನಾಯ್ತು ನಮ್ಮವ್ರಗಳೆಲ್ಲ ಅಯ್ಯರು ಇವರೆಲ್ಲ ಯೋಚನೆ ಮಾಡಿ ನಾನು ಬಂದು ಯಾ ಸೋದರಿಗೆ ಅಣ್ಣ ಒಬ್ಬ ಬರ್ದಲ್ಲ ರಾಘವೇಂದ್ರ ಯಾರು ಮಾಡಿದಲ್ಲ ಆ ಪಾತ್ರ ನಾನು ಮಾಡ್ಬೇಕಾಗಿ ಬಂದಿತ್ತು ಸರಿ ಯಾವುದೋ ಒಂದು ಪಾತ್ರ ಮುಗಿಸೋತಾನೆ ಮುಖ್ಯ ಅಲ್ಲಿ ಆಮೇಲೆ ನಾನು ಅವ್ರ ಅವ್ರೇನು ಇವರೆಲ್ಲ ಸೇರ್ಕೊಂಡು ಮುತ್ತರಾಜು ಬೇಡರ್ ಕಣ್ಣಪ್ಪ ಮಾಡಿ ಹೀರೋ ಆಗಿ ಮಾಡಿ ತಿರುಗಿ ಸೆಕೆಂಡ್ ಹೀರೋ ತರ ಆಗಿ ಹೋಗುತ್ತಿದ್ದು ಅದಿಂದ ಅವನೇ ಮಾಡ್ಬಿಡ್ಲಿ ಅಂತ ಹೇಳಿ ಅವ್ರು ಒಲಿಸಿದಲ್ಲ ಉಡುಗೆ ತೋಡಿ ತಗೊಂಬಂದ್ ನನಗ್ ತಗದಾಕರು ಅದು ಆಮೇಲೆ ನಾನು ನಮ್ಮ ಪಾರ್ವತಿ ನಾವೆಲ್ಲ ಹೋಗಿ ಕೂತ್ಕೊಂಡು ಆ ಚಿತ್ರನ ಇಲ್ಲಿ ನೋಡಿದ್ವಿ ಇಲ್ಲಿ ಶಿವಾಜಿನಲ್ಲಿ ನೋಡಿದಾಗ ತುಂಬಾ ಇತ್ತು ಜನ ಇಂಟ್ರಿಮೆ ಗೊತ್ತಾ ಇದಿ ಜನಕ್ಕೆ ರಾಜ್ಕುಮಾರ್ ಹೊರಗಡೆ ಬರ್ಬೇಕು ರಾಜ್ಕುಮಾರ್ ಬರ್ಬೇಕು ರಾಜ್ಕುಮಾರ್ ಮುಖ ತೋರಿಸ್ಬೇಕು ಅಂತ ಎಲ್ಲ ಹೆದರಿಕೆ ಎಲ್ಲಿ ಬೈತಾರೋ ಏನೋ ಈ ತರ ಇದೆಲ್ಲ ಏನ್ ಹೇಳೋದು ಏನಂತ ಹೇಳಿ ಯಾರಾದ್ರೂ ಏನ್ ಪಾರ್ಟ್ ಮಾಡಿದ್ಯಾ ಅಂತ ನನಗೆ ನಾಟಕದ ಕಮ್ಮಿಲೇ ಕೋಳಿ ಕಳ್ಳ ಅಂತ ಕೂಗೋರು ಜನ ಏನಾದ್ರೂ ಹೆಚ್ಚು ಕಮ್ಮಿ ಬಾ ಪಾಟ್ ಯಾರೋ ಹೆಚ್ಚು ಮಿಸ್ಟೇಕ್ ಮಾಡಿದ್ರೆ ಏ ಕೋಳಿ ಕಳ್ಳ ಅಂತ ಆ ತರ ಏನಾರ ಕರ್ಗಿನ್ ಬಿಟ್ಟರೆ ಏನಪ್ಪ ಮಾಡಲಿ ನನಗೆ ಆಮೇಲೆ ಹೋದ್ರೆ ಎಲ್ಲ ಕ್ಲಾಪ್ ಹೊಡೆದ್ರು ತುಂಬಾ ಚೆನ್ನಾಗಿ ಮಾಡಿದಿರಿ ನೀವು ಬಹಳ ಚೆನ್ನಾಗಿ ಮಾಡಿದಿರಿ ನಮ್ಮ ಕನ್ನಡದ ಮರ್ಯಾದೆ ನಿಮ್ಮಿಂದ ಉಳಿಬೇಕು ನಮ್ಮ ಭಾಷೆ ನಿಮ್ಮಿಂದ ಬೆಳಗ್ಬೇಕು ನಿಮ್ ಬಾಯಿಂದ ಬರೋ ಶಬ್ದಗಳನ್ನ ಕೇಳಿದ್ರೆ ನಮ್ಗೆ ರೋಮಾಂಚನ ಆಗುತ್ತೆ ನನಗೆ ಬಾಯಿ ಹೋಗ್ಬಿಡ್ತು ಏನ್ ಮಾತಾಡ್ಬೇಕು ನನಗೆ ಲೆಕ್ಚರ್ ಮಾಡೋದು ಗೊತ್ತಿಲ್ಲ ಆವತ್ತು ಏನ್ ಏನ್ ಹೇಳಕ್ಕೂ ನನ್ಗೆ ಗೊತ್ತಾಗ್ತಾ ಇಲ್ಲ ಒಂಥರ ದುಃಖ ಬಂದಂಗ ಆಗ್ಬಿಡ್ತು ನನಗೆ ಅಲ್ಲ ಹೇಳಿದ್ರಲ್ಲ ಗುಟ್ಟೇನು ಅಂತ ಹೇಳಿ ಇದಕ್ಕೇನು ನೀವು ಹೇಳ್ತೀರಾ ಹೇಳಿ ಆವತ್ತಿನಿಂದಲೂ ನನ್ನ ಮನಸ್ಸು ಮೈ ಒಂಥರ ದೇವರೆದುರಿಗೆ ಸೋತು ಬಿಡ್ತಾರೆ ಅಂತ ಹೇಳ್ತಾರೆ ಶರಣ ಆಗತಿ ಅಂತ ಹೇಳ್ತಾರೆ ಅದು ಲಾಯಿಕ್ ಆಗಿರುತ್ತೆ ಅಂತ ನನಗನ್ಸು ಮತ್ತು ಆಕ್ರೋಶ ಬಂದ ಕೋಪದ ಪಾತ್ರಗಳಲ್ಲಿ ಅಭಿನಯಿಸುವಾಗ ಆ ಎರಡು ರಸಗಳು ಭಕ್ತಿ ರಸ ಮತ್ತು ಆ ಕೋಪದ ರಸಾಯನ ಹತ್ತಿ ಎರಡು ನಿಮ್ಮ ಮುಖದಲ್ಲಿ ಬಹಳ ಅತ್ಯಂತ ಕಾಣುತ್ತೆ ಇದು ನನ್ನ ಸ್ವಂತ ಅಭಿಪ್ರಾಯ ಅನ್ಕೊಂಡಿದೀನಿ ಅಥವಾ ಜನಗಳ ಅಭಿಪ್ರಾಯ ಮಾಡಕ್ಕಾಗಲ್ಲ ನಾನು ನನಗೆ ಯಾಕೆಂದ್ರೆ ನಾನು ಕುಂಬಾರ ನೋಡಿದೀನಿ ತುಕಾರಾಮ್ ನೋಡಿದೀನಿ ಅಂದ್ರೆ ನೀವು ಶಕ್ತಿನಲ್ಲಿ ಎರಡನೇ ಕ್ಯಾರೆಕ್ಟರ್ ಮಾಡ್ತಿರಲ್ಲ ಕೋಪ ಕ್ಯಾರೆಕ್ಟರ್ ಅದನ್ನ ನೋಡಿದೀನಿ ಮೊನ್ನೆ ಜೀವನ ಚೈತ್ರದಲ್ಲಿ ಇತ್ತೀಚೆಗೆ ಬಂದು ಜೀವನ ಚೈತ್ರದಲ್ಲಿ ನೀವು ಕಡೆ ದೃಶ್ಯಗಳಲ್ಲಿ ಬಂದು ನಿಮ್ ಮಕ್ಕಳು ಮಾಡ್ತಾರೋ ಅಪರಾಧಗಳನ್ನೆಲ್ಲ ನೋಡ್ತಿರಲ್ಲ ಆಗ ನಿಮ್ಮ ಮುಖದೆಲ್ಲ ಕಾಣೋದು ಇವೆಲ್ಲ ನೋಡಿದ್ರೆ ಒಂದು ಬಹಳ ಅಪರೂಪದ ಒಂದು ಅನುಭವ ಆಗುತ್ತೆ ಈ ಎರಡು ರಸಗಳು ಇಷ್ಟು ಅದ್ಭುತವಾಗಿ ಕಾಣೋದಕ್ಕೆ ನಿಮ್ ಮುಖದಲ್ಲಿ ಕಾರಣ ಏನು ಅದರ ರಹಸ್ಯ ಏನು ಅಂತ ಎಲ್ಲ ರಹಸ್ಯ ಕಾಣ್ತಾ ಇದೀನಿ ಏನೋ ಯಾವುದೋ ಒಂದು ಶಕ್ತಿ ನೂಕುತ್ತೆ ನಮ್ಮನ್ನ ಅಷ್ಟೇ ಅಂತ ಕಾಣುತ್ತೆ ನನಗೆ ಸಾಕಾಗಿತ್ತು ಬೇಡ ಎನ್ನು ಸಾಕು ಜನಗಳ ಅಪೇಕ್ಷೆ ಹಾಗೂ ಇದ್ದೇ ಇದೆ ಈ ಅಪೇಕ್ಷೆ ಇರುವಾಗ್ಲೇ ಸರಿದ್ ಬಿಟ್ಟರೆ ತುಂಬಾ ಚೆನ್ನಾಗಿರುತ್ತೆ ಅಂತ ನನ್ನ ಆಸೆ ಇದ್ದಿದ್ದು ಅದು ನನ್ನ ಆಸೆ ಹಾಗೆ ನೆರವೇರಕಾಗ್ಲಿಲ್ಲ ಎಲ್ರು ನೀವುಗಳೆಲ್ಲ ಸೇರ್ಕೊಂಡು ನೀವು ಮಾಡ್ಲೇಬೇಕು ಮಾಡ್ಲೇಬೇಕು ಅಂತಂದ್ರಿ ಒಂದು ತಯಾರು ಮಾಡಿಕೊಟ್ರಿ ನೀವೆಲ್ಲ ಸೇರ್ಕೊಂಡು ನೂಕದ್ರಿ ಆ ಸ್ವಲ್ಪ ಎರಡು ಮೂರು ವರ್ಷಗಳ ನಂತರ ಸ್ವಲ್ಪ ಭಯ ಕೂಡ ಆಯ್ತು ಆರಂಭದಲ್ಲಿ ಕ್ಯಾಮ್ರಾ ಮುಂದೆ ನಿಂತ್ಕೋಬೇಕಾದ್ರೆ ನೆರವೇರು ಹೋಯ್ತು ಒಟ್ನೆಲ್ಲ ಅಷ್ಟೇ ಈ ಕಣಬದಲ್ಲಿ ಕ್ಯಾಮರಾ ಮುಂದೆ ಭಯ ಜಾಸ್ತಿ ಆಯ್ತು ಹೆದರಿಕೆ ಸಾಧಾರಣ ಎಲ್ಲಾ ಚಿತ್ರದಲ್ಲೂ ಇದ್ದೇ ಇರ್ತದೆ ನನಗೆ ಆದ್ರೆ ಇದೆ ಎಲ್ಲ ಮುಖಕ್ಕೆ ಎಲ್ಲಾ ರಂಗಗಳೆಲ್ಲ ಹಾಕೊಂಡು ಬಟ್ಟೆ ಬರಿಗಳೆಲ್ಲ ಹಾಕೊಂಡು ಹೋಗುವಾಗ ಏನೋ ಒಂದು ಯೋಚನೆ ಮಾಡ್ಕೊಂಡು ಹೋಗ್ತೀವಿ ಹೀಗಿದ್ರೆ ಚೆನ್ನಾಗಿರುತ್ತೆ ಅನ್ನೋ ಹೀಗ್ ಮಾಡ್ಬೇಕನ್ನೋ ಅಂತ ಹೋದಾಗ ಅಲ್ಲಿ ಅಲ್ಲಿ ಹೋದಾಗಲೇ ಏನೋ ಒಂದು ರೀತಿಯಾದ ಬದಲಾವಣೆ ಯಾವುದು ಕಷ್ಟ ಅಂತ ನಾನು ಅನ್ಕೊಂಡಿರ್ತೀನಿ ಹೇಗೆ ಇದು ಮಾಡೋದು ಯಾವ ರೀತಿ ಇದನ್ನ ಅಭಿನಯಿಸೋದು ಹೇಗೆ ಮನಸ್ಸಿಗೆ ಹಾಕೊಳ್ಳೋದು ಹೇಗೆ ಇದರ ಭಾವ ಹೇಗೆ ಇದರ ರಸಾನುಭವ ಹೇಗೆ ಅಂತಂತ ನಾವ್ ಇಲ್ಲಿ ಮಾತಾಡ್ತೀವಿ ನೋಡಿ ಇಷ್ಟು ಸುಲಭವಾಗಿ ಅಲ್ಲಿ ಹೊಳೆಯೋದಿಲ್ಲ ಏನು ಅದೇ ನನ್ಗ ಆಶ್ಚರ್ಯ ಇವತ್ವರೆಗೂ ಏನಪ್ಪಾ ಅಂತಂದ್ರೆ ಇದ್ಯಾವ್ ಯಾವ್ದು ತಗೊಂಡೋಗಿ ನನ್ನ ನೂಕುತ್ತಲ್ಲ ಎಲ್ಲೋ ನಿಲ್ಸುತ್ತಲ್ಲ ಅನ್ನುವಂಥದ್ದು ಅದೊಂದು ಪ್ರಶ್ನೆಯಾಗಿ ಉಳಿದಿದೆ ನನ್ನ ದೃಷ್ಟಿಯಲ್ಲೇ ಪ್ರಶ್ನೆಯಾಗಿದೆ ಯಾರಕ್ಕನಲ್ಲೂ ಅರ್ಥ ಮಾಡ್ಕೊಳಕ್ ಆಗಲ್ಲ ಅರ್ಥ ಮಾಡ್ಕೊಳಕ್ ಆಗಲ್ಲ ಅಂತ ಹೇಳಿಬಿಟ್ಟು ದೇವ್ರು ಆಗುತ್ತೆ ಹ್ಯಾ ಅಂತ ಅನ್ಬಿಟ್ಟು ಹೋಗೋದು ಅಲ್ಲ ಪ್ರಯತ್ನ ಅಂತೂ ಬೇಕೇ ಬೇಕು ಹೇಳಿದ್ರ ಎಲ್ಲ ರಹಸ್ಯವಾಗಿಯೇ ಇದೆ ನೀವು ಅದೇ ಆ ರಹಸ್ಯ ನಾನೇ ಹುಡುಕ್ತಾ ಇದ್ದೆ ನನಗೆ ಸಿಕ್ಕಿಲ್ಲ ರಹಸ್ಯ ಏನು ಅಂತ ಹೇಳಿದ್ನಲ್ಲ ಈ ತಂದೆ ತಾಯಿಗಳದ್ದು ಬಹಳ ಮುಖ್ಯ ಅಂತ ಹೇಳಿ ಅವರ ಅವರು ನಮಗೆ ತೋರಿಸಿದ ಮಾರ್ಗದರ್ಶನ ಇದೆಯಲ್ಲ ಅದು ಬಹಳ ದೊಡ್ಡದು ಬಹಳ ದೊಡ್ಡದು ಪ್ರತಿಯೊಂದ್ರಲ್ಲೂ ಭಯ ಭಕ್ತಿ ಭಯ ಭಯ ಮೇಲೆ ಜೊತನಲ್ಲಿ ಭಕ್ತಿ ಇದ್ದೇ ಇರುತ್ತೆ ಭಕ್ತಿ ಇದ್ಮೇಲೆ ಜೊತೆನಲ್ಲಿ ಭಯ ಇದ್ದೇ ಇರುತ್ತೆ ಇವೆರಡೂ ಇದ್ದಾಗ ಪ್ರೇಮ ತಾನು ಪಡೆ ತಾನೇ ಉತ್ಪತ್ತಿ ಆಗುತ್ತೆ ಅಲ್ವಾ ನೀವೇನೋ ಭಯ ಭಕ್ತಿ ಅಂತ ಹೇಳಿ ಹೆದರ್ಸ್ತಾ ಇದ್ರ ಕೇಳಿದ ಪ್ರಶ್ನೆಗೆ ನೇರವಾಗಿ ಉತ್ತರ ಹೇಳ್ತಾ ಇಲ್ಲ ಕಡೆಯದೊಂದು ರಹಸ್ಯ ಕೇಳ್ತೀನಿ ಅದನ್ನ ಕರೆಕ್ಟ್ ಆಗಿ ಹೇಳಿ ಹತ್ರ ಒಂದು ಮಾತು ಮುತ್ತು ಅಂತಾರೆ ಯಾರು ಮಾತಾಡುವಾಗ ಹೌದು ನೀವು ಮುತ್ತಿಗೆ ರಾಜ ಮುತ್ತು ರಾಜ ನಿಮ್ಮ ಮಾತೆಲ್ಲಾ ಮುತ್ತು ಅಂತ ನನ್ನ ಸ್ನೇಹಿತರು ಹೇಳ್ತಾರೆ ಅದರ ರಹಸ್ಯ ಹೇಳಿ ರಹಸ್ಯ ಇದ ಸಾಲಲ್ಲ ಅನ್ಸ್ರೆ ಇನ್ನೊಂದು ಕೇಳ್ತೀನಿ ಆಮೇಲೆ ನನ್ನ ಹೆಸರೇ ಮುತ್ತರಾಜು ಅಂತ ಹೇಳಿದ್ರಲ್ಲ ಅಪ್ಪಾಜಿ ಬಹಳ ಪ್ರೀತಿಯಿಂದ ಇಟ್ಟ ಹೆಸರು ಇದು ಮುತ್ತರಾಜು ಅಂತ ಹೇಳಿ ಮುತ್ತರಾಜು ಅಂದ್ರೆ ಅರ್ಥ ಏನಪ್ಪಾ ಅಂದ್ರೆ ಮುತ್ತತ್ ಸಾಧಾರಣ ನನ್ನ ಅಭಿಮಾನಿಗಳಿಗೆಲ್ಲ ಗೊತ್ತೇ ಗೊತ್ತಿರುತ್ತದೆ ಮುತ್ತತ್ತಿ ನಮ್ಮ ಕನಕಪುರದ ಹತ್ರ ಇದೆಯಲ್ಲ ಹನುಮಂತರಾಯ ಹನುಮಂತರಾಯ ಆ ಕಾಲದಲ್ಲಿ ನಮ್ಮ ಅಪ್ಪಾಜಿ ನಾವು ಹುಟ್ಟೋದಕ್ಕಿಂತ ಮುಂಚೆ ಅಲ್ಲೆಲ್ಲೋ ಆ ಮುತ್ತತ್ತಿ ಹತ್ರ ಅಂಕನಾಪುರ ಅಂತ ಒಂದು ಅಹ್ ಊರಿದೆಯಂತೆ ಆ ಅಂಕನಾಪುರದವರೊಬ್ರು ಹೀಗೆ ಈ ಮುತ್ತತ್ತಿ ಅಂತ ಇದೆ ಇಲ್ಲಿ ಹೋಗ್ಬಿಟ್ಟು ಸ್ವಾಮಿ ದರ್ಶನ ಮಾಡಿದ್ರೆ ಮಕ್ಳಾಗ್ತಾರೆ ಹಾಗೆ ಅಂತ ಹೇಳಿ ನಮ್ ತಾಯಿಯನ್ನ ಕರ್ಕೊಂಡೋಗಿ ನಮ್ಮ ಅಪ್ಪಾಜಿ ಅಲ್ಲಿ ಸೇವೆ ಮಾಡಿದ್ರಂತೆ ಸೇವೆ ಮಾಡಿದಾಗ ಒಳ್ಳೆ ಈ ರಾಮನವಮಿ ಸಂದರ್ಭದಲ್ಲಿ ಹುಟ್ಟದಂತೆ ನಾನು ಸರಿ ಯಾವಾಗ ನಾನು ಹುಟ್ಟದ್ನ ಮುತ್ತರಾಜು ಅಂತ ರಾಜ್ಯ ಪ್ರಜೆ ಇಲ್ಲ ರಾಜಣ್ಣನವರು ಹಾಗೆ ಆತರ ನಮ್ ಪುತ್ರರಾಜು ಅಂತ ಹೆಸರಿಟ್ರು ಆ ಕಾಲದಲ್ಲಿ ಸರಿ ಹೆಸರು ಹಾಗೆ ಅದ ಅವನ ಅವನ ಅನುಗ್ರಹವೂ ಇರಬಹುದು ನಮ್ಮ ಅಪ್ಪಾಜಿ ಆಶೀರ್ವಾದವೂ ಇರಬಹುದು ಅಂತ ಕಾಣುತ್ತೆ ಮೇಲಾಗಿ ಅದೇ ಒಂದ ಶರಣಾಗತಿ ಅಂತ ಹೇಳ್ತೀವಲ್ಲ ಹ್ಮ್ ಯಾವುದರಿಂದ ನಡೀತಾ ಇದೆಯೋ ಅದಕ್ಕೆ ನಾವು ಶರಣರಾಗೋದು ಎಲ್ಲಿಂದ ಪ್ರೀತಿ ಅನ್ನೋ ಪ್ರತಿಕ್ರಿಯೆ ನಮಗೆ ಸಿಗುತ್ತೋ ಅದಕ್ಕೆ ನಮ್ಗೆ ಗೊತ್ತಾಗದ ಹಾಗೆ ತಲೆ ಬಗ್ಗುತ್ತೆ ಏನಾದರೂ ಏನಾದ್ರೂ ಒಂದು ಇಂಥವ್ರುಗಳಿಂದ ಇವ್ರುಗಳಿಂದ ನಾವ್ ಏನೇನು ಇಲ್ಲ ಏನೇನು ಇಲ್ಲ ಅಂತ ಅನ್ಕೋತೀವಲ್ಲ ಎಲ್ಲ ಇದೆಯಾ ಎಲ್ಲ ಇದೆ ಅಂತ ಪ್ರತಿಯೊಬ್ಬರು ಹೇಳ್ತಾ ಇದ್ದಾರಲ್ಲ ಅನ್ನೋ ಭಾವನೆ ಬಂದಾಗ ಮನಸ್ಸು ಒಂಥರ ತುಂಬುತ್ತೆ ಅದಕ್ಕೆ ಯಾವ ರೀತಿ ಅದು ಉತ್ತರ ಕೊಡ್ಬೇಕು ಅಂತ ಅನ್ನೋದು ಸಿಕ್ಕದಾಗ ಒಂದು ಸ್ವಲ್ಪ ಸಿಕ್ಕೋದಿಲ್ಲ ತಡಬಡಾಯಿಸ್ತಾ ಇರ್ತೀವಿ ನಾವು ಅದಕ್ಕೆ ಏನಪ್ಪಾ ಅಂತಂದ್ರೆ ನಮ್ಗೆ ಗೊತ್ತಾಗದ ಹಾಗೆ ಒಳಗಡೆ ಸುಖವಾದ ಅನುಭವ ಅನುಭವ ಅಂತ ಒಂದು ಸುಖವಾದ ನೋವು ಅಂತ ಹೇಳ್ಬಹುದು ಅದಂತ ಎಲ್ಲರೂ ಹೇಳ್ತಾರೆ ನಿಮ್ಮ ಯಶಸ್ಸಿನ ಹಿಂದೆ ಯಾರ ಪಾತ್ರ ಇದೆ ಅಂತ ಗೊತ್ತಿದ್ರು ನಾ ಕೇಳ್ತಾ ಇದೀನಿ ಆ ರಹಸ್ಯ ಏನು ಅಂತ ಜನಗೆ ಅಂತ ನಿಮ್ಗೆ ಏನ್ ಅನ್ಸುತ್ತೆ ಹೇಳಿ ಎಲ್ರಿಗೂ ಗೊತ್ತಿರೋ ವಿಷಯ ತಾನೆ ಅದು ಪ್ರತಿ ಒಬ್ಬರಿಗೂ ಗೊತ್ತಿರೋ ವಿಷಯ ನಂಗೆ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಜಗತ್ತಿನಾದ್ಯಂತ ಅಹ್ ಜಗತ್ತು ನಿಂತಿರೋದೇ ಶಕ್ತಿಯಿಂದ ಅಂತ ಹೇಳ್ತಾರೆ ಶಕ್ತಿ ಅನ್ನೋದು ಯಾರು ಹೆಣ್ಣಿಗೆ ಶಕ್ತಿ ಅಂತ ಹೇಳಿ ಯಾಕೆ ನಮ್ಮ ನಮ್ಮ ಸಂಸ್ಕೃತಿ ಸಾರತಾ ಇರೋದು ಅದೇ ತಾನೇ ಅವತ್ತಿನ ಚಿತ್ರರಂಗದ ಪರಿಸ್ಥಿತಿ ಹೇಗಿತ್ತು ಅಂತ ನಾನ್ ಕೇಳ್ತಾ ಇದೀನಿ ಅವತ್ತಿನ ಚಿತ್ರರಂಗ ನನಗ್ ಕೂಡ ಪರಿಚಯ ಇಲ್ಲ ಅದರಿಂದ ಅದಕ್ಕೂ ಮುಂಚೆ ನಾ ಬರಕ್ಕೂ ಮುಂಚೆ ಚಿತ್ರರಂಗದ ಪರಿಸ್ಥಿತಿ ಹೇಗಿತ್ತು ಅಂತ ಹೇಳಿದ್ರೆ ಅದು ಹೇಗಿತ್ತು ಅಂತ ಹೇಳಕ್ಕಿಂತ ಮುಂಚೆ ಈ ಬರಗಾಲ ತಂದ್ರೆ ಬರಗಾಲ ತಂದಾಗಿ ಹೇಗಿರ್ತದೆ ಇದ್ದಕ್ಕಿದ್ದ ಹಾಗೆ ಮಳೆ ಸುರಿದ್ಬಿಟ್ರೆ ಹೇಗಿರುತ್ತೆ ಹಾಗೆ ನಮ್ಮ ಪರಿಸ್ಥಿತಿ ಬರಗಾಲ ಬಂದ ಪರಿಸ್ಥಿತಿ ನಮ್ದು ಯಾವ್ದು ಚಿತ್ರರಂಗಕ್ಕೆ ಹೋದಾಗ ಅದ್ರ ಪರಿಸ್ಥಿತಿ ಹೀಗೆ ವಿಮರ್ಶೆ ಮಾಡುವಷ್ಟು ಶಕ್ತಿ ನಮಗೆ ಇರ್ಲಿಲ್ಲ ಅವಾಗ ಒಟ್ನಲ್ಲಿ ನಮ್ಗೆ ಜೀವನಕ್ಕೊಂದು ಒಳ್ಳೆ ದಾರಿ ಸಿಗ್ತಾ ಇಲ್ಲಪ್ಪ ಸಿನಿಮಾದಲ್ಲಿ ಪಾರ್ಟ್ ಮಾಡ್ತಾ ಇದ್ದೀನಪ್ಪ ಅನ್ನೋದೊಂದೇ ಒಂದು ಸಂತೋಷ ಅವಾಗ ಏನಪ್ಪಾ ಅಂದ್ರೆ ಹೊಟ್ಟೆ ತುಂಬಾ ಅನ್ನ ಎರಡತ್ತು ಒಳ್ಳೆ ಮೃಷ್ಟ ಅನ್ನ ಭೋಜನ ಅಲ್ವಾ ಇಂಥದ್ ಕಾಲ ಇದೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ ನನಗೆ ಇಂಥದ್ದೊಂದು ಅವಕಾಶ ಕೊಟ್ಟಿಲ್ಲ ಅಂತದ್ದು ಆವತ್ತಿನ ಚಿತ್ರರಂಗ ಅಂತ ಹೇಳಿದ್ರೆ ಇದೇ ಇದು ಕಪ್ಪು ಬಿಳುಪು ಚಿತ್ರಗಳು ಅವಾಗ ಅದೇ ಬಹಳ ಅತಿಶಯ ನಮಗೆ ಆ ಚಿತ್ರದಲ್ಲಿ ಪಾತ್ರ ಮಾಡೋದೇ ಬಹಳ ಅತಿಶಯ ಕನ್ನಡ ಗಳು ಕೂಡ ಬಹಳ ಕಮ್ಮಿ ತುಂಬಾ ಕಮ್ಮಿ ಎಲ್ಲೋ ವರ್ಷದಲ್ಲೊಂದ್ ಮೂರೋ ನಾಲ್ಕೋ ಬಂದ್ರೆ ಬಹಳ ಹೆಚ್ಚಾಗ್ತಿತ್ತು ಹೊಸದಾಗಿ ಒಂದು ಮುರುಗಾನ ಕಾಡ್ನಿಂದ ಹಿಡ್ಕೊಂಡ್ ಬಂದ್ರೆ ಅದನ್ನ ಪಿಳಸೋದಕ್ಕೆ ತಗೊಂಡ್ ಬಂದಾಗದೆ ಆ ಕಡೆ ಈ ಕಡೆ ಈ ಕಡೆ ಬೋನ್ ಒಳಗೆ ಓಡಾಡ್ತಾ ಹಾಗೆ ನನ್ನ ಪರಿಸ್ಥಿತಿ ಬೇಡ್ರಿ ಕಣ್ಣಪ್ಪನಿಗೆ ಹಿಂದ್ ಗೊತ್ತಿಲ್ಲ ಮುಂದ್ ಗೊತ್ತಿಲ್ಲ ಕ್ಯಾಮ್ರಾ ಎದುರು ನಿಂತ್ರೆ ಆ ಮಕಾಯಿಕ್ವಾಗ ಜಾಸ್ತಿ ಸ್ಟೇಜ್ ನಲ್ಲಿ ನಿಂತ್ಕೊಂಡು ನಾಲ್ಕು ಕಾಣಿ ಪ್ರಭುಗಳಿಗೆ ಕಾಣಿಸ್ಬೇಕಲ್ಲ ಅಂತ ಹೇಳ್ಬಿಟ್ಟು ಮಕಾಯಕ ಜಾಸ್ತಿ ಎಕ್ಸ್ಪ್ರೆಷನ್ ಕೊಡ್ತೀವಲ್ಲ ಆ ಕೊಟ್ಟಾಗ ಸಾರ್ ಹಾಗೆಲ್ಲ ಮಾಡಬೇಡಿ ಮಾಡ್ತೀವಿ ನಿಮ್ ಭಾವನೆ ಏನಿದ್ರು ಮನಸ್ಸಿನ ಒಳಗಿರ್ಲಿ ಮಕ್ಕದಲ್ಲಿ ಹೆಚ್ಚಾಗಿ ತರಬೇಡಿ ಬಹಳ ಅವಲಕ್ಷಣವಾಗಿ ಕಾಣುತ್ತೆ ಅಂತ ಹೇಳ್ತಾ ಇದ್ರು ಅದ್ರಲ್ಲಿ ಮೈ ಮುಂದಿದ್ದಾಗ ಈಗ ನಮ್ ಮೊನ್ನೆ ನಮ್ ರಾಮನಾಥನ್ ಅವರು ಹೋಗ್ಬಿಟ್ರಲ್ಲ ಪಾಪ ಅವರು ಅದು ಅದ್ರಲ್ಲೇ ಮೊದಲೇ ರೆಕಾರ್ಡ್ ಇಷ್ಟ ಅವ್ರು ಡೈಲಾಗ್ಸ್ ಅಲ್ಲಿ ಅವ್ರ ರೆಕಾರ್ಡ್ ಮಾಡ್ತಾ ಇದ್ರು ಸ್ಟೇಜ್ ಮೇಲೆ ನಾಲ್ಕಾಣಿಪುರ ಯಾರು ಯಾರು ಏನಪ್ಪಳೆ ಅಂತ ಕೇಳ್ಬೇಕು ಆ ತರ ಕೂತ್ಕೊಂಡು ಮಾತಾಡ್ಬೇಕಾಗಿತ್ತ ಕಾಲದಲ್ಲಿ ನಾವ್ ಅದೇ ತರ ಇಲ್ಲಿ ಮಾತಾಡೋದು ಸಾರ್ ಕಾದು ಪಿ ಸಾರ್ ಅಂತ ಅವರು ಸಾರ್ ಕಾದು ಪೋಯಿಟ್ ಕೊಂಚ ಮೊಳ ಬೇಸ ಸೊಲ್ಲು ಸಾರ್ ಅಂತ ನನಗೆ ತಮಿಳು ಬರ್ದ ಸ್ವಲ್ಪ ಎಮೋಷನ್ ಎಲ್ಲ ಇರ್ಲಿ ವಾಯ್ಸನ್ನ ಕಮ್ಮಿ ಮಾಡ್ಕೊಳ್ಳಿ ಮೈಕ್ ಕಿಟ್ಟಿದ್ದಾರೆ ಸ್ವಲ್ಪ ಬೇಸ್ ಇರ್ಲಿ ವಾಯ್ಸಲ್ಲಿ ಪಿಚ್ ಹೊಟ್ಟ ಕಷ್ಟ ಆಗುತ್ತೆ ಅಂತ ಈ ತರ ಎಲ್ಲ ನಮ್ಗೆ ಅಡ್ವೈಸ್ ಒಳ್ಳೆ ಸಿನಿಮಾ ಏನಪ್ಪ ಮಾಡೋದು ಈ ತರ ಇಷ್ಟೊಂದು ಬಲವಂತರ ಆಗ್ಬಿಟ್ರಿ ಇಲ್ಲಿ ಯಾಕೆ ಆರ್ಟ್ ಮಾಡೋದು ಹೇಗೆ ಆಯ್ತು ಮಾತಾಡ್ರಿ ಇದಕ್ಕೆಲ್ಲ ಇಷ್ಟೊಂದು ಹಾಗೆ ಮೇಲೆ ನಮ್ ಸಿಂಹವರೆಲ್ಲ ಹೇಳೋರು ಹೀಗೆ ಕಣ ಇದ್ರು ಟೆಕ್ನಿಕ್ ಅಂತ ಹೇಳ ಜೊತೆ ಪಂಡ್ರಿ ಅವ್ರು ಇರೋರು ನೋಡಿ ಅವರು ಅವರು ಎಂಥಾವ್ರಪ್ಪ ಅಂತ ಹೇಳಿದ್ರೆ ಆ ಕಾಲದಲ್ಲಿ ಅದಕ್ಕೆ ಇವತ್ತಿಗೂ ಆಕೆ ಬಗ್ಗೆ ಯಾಕೆ ಜನಕ್ಕೆ ಎಲ್ರಿಗಲ್ಲೂ ಒಂದು ಪೂಜ್ಯ ಭಾವನೆ ಆಕೆ ಮೇಲಿದೆ ಅಂತ ಅನ್ನೋದಕ್ಕೆ ನನಗೆ ಇಂಗ್ಲಿಷ್ ಬೇರೆ ಬರೋದು ಈ ಫಾರ್ವರ್ಡ್ ಲೆಫ್ಟು ರೈಟ್ ಬ್ಯಾಕು ಇವೆಲ್ಲ ಹೇಳೋರಲ್ಲ ಲಿಟ್ ಫಾರ್ವರ್ಡ್ ಪ್ಲೀಸ್ ಅಂತಂದ್ರೆ ಏನಲ್ಲಪ್ಪನ್ ಮನೆ ಕಾಯುವಾಗ ಏನೋ ಫಾರ್ವರ್ಡ್ ಅಂತ ಏನಂತ ಅವ್ರು ಗೊತ್ತಾಗೋಯ್ತಲ್ಲ ಬಂದ್ರು ಅವ್ರು ಸ್ವಲ್ಪ ಮುಂದಕ್ಕೆ ಬನ್ನಿ ಅಂತ ಮೆತ್ತಿಗೆಗಳು ಅವರು ಇಲ್ಲಿ ಇಲ್ಲಿ ಜೋರಾಗಿ ಹೇಳ್ಬೇಕಲ್ವ ನಾವು ಅದನ್ನ ಮುಂದಕ್ ಬನ್ನಿ ಮುಂದಕ್ ಬನ್ನಿ ಹೇಳಿ ಹೇಳಿ ಆಮೇಲೆ ಸ್ವಲ್ಪ ಎಡಗಡೆ ನಿಮ್ ಎಡಗಡೆ ಬನ್ನಿ ಬರ್ಲಿ ಈ ತರ ಎಲ್ಲಾ ತಂಡ್ರಿ ಬರ ಸಹಕಾರಗಳನ್ನ ಕೊಟ್ಟರು ಬಹಳ ದೊಡ್ಡತನದ ಹೆಂಗಸು ಅಂತ ಹೇಳ್ಬೋದು ಪುಣ್ಯಾತಿಗತಿ ಒಳ್ಳೆತನ ಅನ್ನೋದು ಹೇಗಿತ್ತು ಅಂತ ಇವತ್ತು ಅದು ಹಾಗೇ ಉಳ್ಕೊಂಡು ಅದೇ ರೀತಿ ಒಂದೇ ಸ್ಟ್ಯಾಂಡರ್ಡ್ ಅವ್ರದು ಒಂದ್ ಸ್ವಲ್ಪ ಕೂಡ ಹೆಚ್ಚು ಕಮ್ಮಿ ಇಲ್ಲ ಪುಣ್ಯಾತ್ ಈ ಸಹಕಾರ ಮಾಡಿದ್ದಾರೆ ಆ ಕಾಲದಲ್ಲಿ ಮೊದಲನೇ ಸಲ ಒಂದ್ ಎರಡ್ ದಿವ್ಸ ಶೂಟಿಂಗ್ ಆಗಿ ಈ ರಶ್ ಪ್ರಿಂಟ್ ಅಂತ ತೋರಿಸ್ತಾರಲ್ಲ ಆ ತೋರ್ಸುವಾಗ ಬಾಳ ರಶ್ ತೋರಿಸ್ತಾರ ನೋಡ್ಬಾಪ ಅಂತ ಹೇಳಿದ್ರು ಯಾರು ಸಿಂಹ ಅವರು ರಶ್ ಅಂದ್ರು ಗೊತ್ತಿಲ್ಲ ನನಗೆ ಏನಪ್ಪ ರಶ್ ಅಂತಾರಲ್ಲ ಏನ್ ರಶ್ ಅಪ್ಪ ಅದು ಎಲ್ಲಿ ರಶ್ ಆಗಿ ಏನೋ ಕರಿತಾ ಇದ್ರು ಹೋಗೋಣ ನೋಡೋಣ ಪರವಾಗಿಲ್ಲ ಅಂತ ಅವ್ರ ಜೊತೆ ಹುಕ್ ಕುತ್ಕೊಂಡು ನೋಡಿದ್ರೆ ಇಲ್ಲೆಲ್ಲ ಕಟ್ ಕಟ್ಗಳು ಒಂದ್ ಲಾಪ್ ಶಾರ್ಟ್ ಆ ಕ್ಲಾಪ್ ಹೊಡೆದ್ಬಿಟ್ಟು ಹೋಗ್ತಾರೆ ಹೋದ ತಕ್ಷಣ ಅದು ಕ್ಲಾಪ್ ಹೊಡೆದ್ ಹಿಂಗ್ ಬಿಟ್ಟು ಹೋದ ತಕ್ಷಣ ಹಿಂಗ್ ಮಕ್ಕ ಬೆದ್ರಿ ಬಿಡೋದ್ ನನಗೆ ಸರ್ ಅದು ಹೋದ ತಕ್ಷಣ ನೀವು ಆಗ ಬೆದರಿಬೇಡಿ ಸರ್ ನಾವ್ ಆಕ್ಷನ್ ಅಂತ ಹೇಳ್ತೀವಿ ಆಕ್ಟ್ ಮಾಡಿ ನೀವು ಆತರ ಬೆದರ್ಕೊಂಡ್ಬಿಟ್ರಿ ಹಾಗೆ ನಮಗ್ ಗೊತ್ತಿಲ್ಲ ಸ್ವಾಮಿ ಹೊಸ ಇದು ಪಟ್ಟಂತ ಮ್ಯಾಥೆ ಆತರ ಹೇಳ್ದೆ ಕೇಳ್ದೆ ಹೊಡೆದ ಬಿಟ್ರೆ ನಾ ಏನ್ ಮಾಡ್ಲಿಲ್ಲ ಇದು ಈ ತರ ನಮ್ದು ನಮ್ ಪ್ರಿಪರೇಷನ್ ಎಲ್ಲ ಹೀಗೆ ಈ ತರ ಎಲ್ಲ ಆಗ್ತಿತ್ತಲ್ಲ ಹಾಗೆಲ್ಲ ಮಾಡಿದ್ವಿ ಆ ಕಾಲದಲ್ಲಿ ಏನು ಒಟ್ಟ ಒಟ್ಟಿನಲ್ಲಿ ಏನಪ್ಪಾ ಅಂತಂದ್ರ ಆ ಪಾತ್ರಕ್ಕೆ ಅನುಭವ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಮೃಗತ್ವ ಅಂತ ಅಂತದ್ದು ಏನಿರುತ್ತೆ ಅದೇ ಬೇಕಾಗಿತ್ತು ಅಂತ ಕಾಣುತ್ತೆ ಇವತ್ತೇನಾದ್ರು ನಾವು ಆ ಪಾಠ ಆಕ್ಟ್ ಮಾಡಿದಾಗ ಅದನ್ನ ಮಾಡಿದಾಗ ಅಭಿನಯ ಎಲ್ಲ ಯಾವ ತರ ಇದು ಸ್ವಲ್ಪ ಪಾಲಿಶ್ ಆಗಿರುತ್ತೆ ಎಲ್ಲ ಒಂದ್ ಸ್ವಲ್ಪ ನಡಿಗೆ ಗಿಡಿಗೆ ಮತ್ತೊಂದು ಮುಖದಲ್ಲಿ ಹೆಚ್ಚಿನ ಇದಿಲ್ಲದೆ ಎಲ್ಲ ಅನುಭವಿಸಿ ಮಾಡುವಂತ ಒಂದು ಅವಕಾಶ ಸಿಕ್ಕೋಗಿದೆ ಇವಾಗ ಆತರ ಮಾಡಬಹುದು ಮಾಡಿದ್ರು ಕೂಡ ಇವತ್ಗೂ ಏನಂತಾರೆ ಬೇಡ್ರೆ ಕಣ್ಣಪ್ಪ ಬಿಡಿ ಆ ಸ್ಟ್ಯಾಂಡರ್ಡ್ ಬೇರೆ ಅಂತಾರೆ ಜಮಾನ ಕ ವಿಚಿತ್ರ ಇರ್ಬಹುದು ಇದನ್ನ ಚೆನ್ನಾಗಿದೆ ಅಂದ್ರಲ್ಲ ಜನ ಅಂತ ಆ ಪಾತ್ರಕ್ಕೆ ಬೇಕಾಗಿದ್ದ ಅದೇ ಹಾಗೆ ಬರ್ಬೇಕದು ಅದು ನಾವು ಹಾಗೆ ಮಾಡ್ಬೇಕು ಅಂತ ಮಾಡಿದ್ರೆ ಬರಕ್ ಸಾಧ್ಯ ಇಲ್ಲ ಹೀಗೆ ನನ್ನ ಜೀವಮಾನದಲ್ಲಿ ನಡ್ಕೊಂಡ್ ಬಂದಿರೋದಲ್ಲ ಬೇಡ್ರ ಕಣಬದಲ್ಲಿ ನೀವು ಒಂದು ದೃಶ್ಯದಲ್ಲಿ ನನಗೆ ನೆನಪಿರೋ ಹಾಗೆ ಬಹಳ ದೊಡ್ಡ ಡೈಲಾಗ್ ಒಂದು ಮಾತಾಡಿದಿರ ಸಂಭಾಷಣೆ ಒಂದು ಪುಟದ ಸಂಭಾಷಣೆ ಬಹಳ ತುಂಬಾ ಎಮೋಷನಲ್ ಆಗಿದೆ ಅದೇ ತರ ಒಂದ್ ಎರಡು ಪೇಜ್ ಡೈಲಾಗ್ ಡೈಲಾಗು ಜೀವನ ಚೈತ್ರಲ್ಲೂ ಮಾತಾಡಿದ್ರ ಅದು ಅಷ್ಟೇ ಇಮೋಷನಲ್ಯಾಂಗ್ವೇಜ್ ಆ ಡೈಲಾಗ್ ಅಲ್ಲಿ ಬರೋ ಸಂಭಾಷಣೆಗಳು ಅಷ್ಟೇ ಅದ್ಭುತವಾಗಿದೆ ನೀವು ಅಲ್ಲೂ ಇಲ್ಲೂ ನಿಮಗೆ ವ್ಯತ್ಯಾಸಗಳು ಮಾನಸಿಕವಾಗಿ ಏನಾರ ಮನಸ್ಸಿನಲ್ಲಿ ಏನಾರ ಅನ್ಸಿದ್ದು ಭಾವನೆಗಳು ಏನಾರೋ ಬರುತ್ತ ಅಂತ ಅದೆಲ್ಲ ಹೇಳಿದ್ದಲ್ಲ ಬೇಡ್ರಿ ಕಣ್ಣಪ್ಪನಿಗೆ ಅಷ್ಟು ಸಾಕಾಗಿತ್ತು ಅಂತ ಕಾಣುತ್ತೆ ಯಾಕಂದ್ರೆ ಏನೋ ತಿಳುವಳಿಕೆ ಇಲ್ಲದ ಒಬ್ಬ ಮೂಢ ಆ ಶಿವನ್ ಕಣ್ಣಲ್ಲಿ ನೀರ್ ಬಂತು ಆ ಲಿಂಗದ ಕಣ್ಣಲ್ಲಿ ನೀರ್ ಬಂತು ಅಂತ ಹೇಳ್ಬಿಟ್ಟು ತನ್ನ ಕಣ್ಣನ್ನೇ ಕಿತ್ತು ಕೊಟ್ಟು ಬಿಟ್ಟ ಅವನು ಸ್ವಲ್ಪ ಓದಿ ಒಳ್ಳೆ ಸುಸಂಸ್ಕೃತನಾಗಿದ್ರೆ ವಿದ್ಯಾವಂತನಾಗಿದ್ರೆ ಅವನ್ ಆ ಕಣ್ಣು ಕಿತ್ಕೊಡ್ತಿದ್ದ ಅವ್ರ ಅಪ್ರಾಣ ಕಿತ್ಕೊಡ್ತಿರ್ಲಿಲ್ಲ ಅವನ ಆ ಮೂಢತನ ಮೂಢಿ ಅಂತ ಅನ್ನೋಂತದ್ದು ಒಂದಿದೆ ನೋಡಿ ಅವ ನಿಜವಾಗ್ಲೂ ನಮ್ಗೆ ಯಾರಾದ್ರೂ ಹೇಳಿದೀರಪ್ಪ ಈ ತರ ಇದಾಗುತ್ತೆ ಕಣ್ಣು ಹೋದ್ರೂ ಪರವಾಗಿಲ್ಲ ಅಲ್ವಾ ಮಾಡ್ಕೋತಿ ಅಂತ ಹೇಳಿ ಸತ್ಯವಾಗಿ ಧಾರಪ್ಪ ನೀವು ನಾನಪ್ಪ ಪ್ರತಾಪ ಪ್ರಕಾಶ ನರಹರಿ ಪ್ರತಾಪ ಪ್ರಕಾಶ ನರಹರಿ ಧಾರ ಮಕ್ಕಳಪ್ಪ ನೀವೆಲ್ಲ ಯಾಕಪ್ಪ ಕೇಳ್ತೀರಿ ನೀವು ಆಕ್ಸಿಡೆಂಟ್ ಅಲ್ಲಿ ಹತ್ತೋಗಿದ್ದವನು ಹೇಗೆ ಬದುಕ್ ಬಂದ ಅಂತ ಆಶ್ಚರ್ಯವಾಗಿದ್ಯಾ ದಿಗ್ಭ್ರಮೆಯಾಗಿದ್ಯಾ ಅಪ್ಪ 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 ಮಗ ಎಂಥ ಸಂಬಂಧ ಏನ್ ಆನಂದ ಎಂಥ ನೋಟ ಇದು ನಮ್ಮ ಅಯ್ಯೋ ದೇವ್ರೆ ಆ ಈಗ ನನ್ಗೆ ಗೊತ್ತಾಯ್ತು ಇನ್ನು ನನ್ ಯಾಕೆ ಉಳಿಸಿದ್ದೀಯಾ ನೀನು ಅಂತ ನಾನು ಆವಾಗಲೇ ಸತ್ತು ಹೋಗಿದ್ರೆ ಈ ವೈಭವನೆಲ್ಲ ನೋಡಕ್ ಆಗ್ತಿತ್ತ ಈ ಹಳ್ಳಿಲಿ ಆವತ್ತಿನ ದಿವಸ ಒಂದು ಹೆಣದ ಇಟ್ಟು ಅಂತ ತಾನೆ ನಾನು ಹೋಗಿ ಹೋರಾಡಿ ಎಲ್ಲ ಮುಚ್ಚಿದೆ ಆದ್ರೆ ಇವತ್ತಿನ ದಿವಸ ಇವತ್ತಿನ ದಿವಸ ಮೀನಾಕ್ಷಿ ಮೀನಾಕ್ಷಿ ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ ಒಂದೊಂದು ಒಂದೊಂದು ಮುತ್ತು ಕಡೆ ತಪಸ್ಸು ಮಾಡಿ ಪಡಿಬೇಕಿಂತಹ ಮಕ್ಕಳನ್ನ ನಿನಗ ಅದೃಷ್ಟ ಇಲ್ಲ ಕಣ್ಮುಚ್ಕೊಂಡ್ಬಿಟ್ಟೆ ಇವತ್ತು ನೀನ್ ಇರ್ಬೇಕಾಗಿತ್ತು ಈವತ್ತು ನೀನು ಬದುಕಿರ್ಬೇಕಾಗಿತ್ತು ಈ ದೃಶ್ಯನ ಕಣ್ಣಿಂದ ನೋಡ್ಬೇಕಾಗಿತ್ತು ನೀನು ಜನ್ಮ ಪಾವನವಾಗಿ ಹೋಗ್ತಿತ್ತು ಯಾವ ಮನೆಯಲ್ಲಿ ನಿತ್ಯ ಮಂತ್ರ ಘೋಷ ಕೇಳ್ತಾ ಇತ್ತು ಯಾವ ಮನೆಯಲ್ಲಿ ಸದಾ ಜಪ ತಪ ಹೋಮ ಪೂಜೆ ಪುನಸ್ಕಾರ ಕಂಠಾನಾದಿಗಳು ಮೊಳಗ್ತಾ ಇತ್ತು ಯಾವ ಮನೆ ದೇವ್ರ ಗುಡಿನೇ ಆಗಿತ್ತು ಆ ಮನೆಯಲ್ಲಿ ಇವತ್ತು ಕುಡುಕರ ವೈಭವ ಕುಡುಕರ ಕುಣಿತ ಕುಡುಕರ ಸಮಾರಾಧನೆ ಸಾರ್ಥಕವಾಯ್ತು ನಿಮ್ ಜನ್ಮಕ್ಕಷ್ಟೇ ಬೆಂಕಿ ಹಾಕ ಇದೊಂದು ಮನೆ ನೀವಿದ್ರೆ ಯಜಮಾನರು ಏನ್ರಮ್ಮ ಅಜೋತ್ಸವ ಇವತ್ತಲ್ವೇ ಈ ಸಂದರ್ಭದಲ್ಲಿ ಕರ್ನಾಟಕದಾದ್ಯಂತ ನಮ್ಮ ಅಭಿಮಾನಿಗಳು ಎಲ್ಲಾ ಕಡೆಯಲ್ಲೂ ಬಹಳ ವಿಜೃಂಭಣೆಯಿಂದ ಈ ಉತ್ಸವವನ್ನು ಆಚರಿಸ್ತಾ ಇದ್ದಾರೆ ಆ ಇನ್ನು ಈ ಸಂದರ್ಭದಲ್ಲಿ ಅವ್ರಗಳಿಗೆಲ್ಲ ಏನು ಹೇಳೋದು ಅವರ ಅಭಿಮಾನ ಆಶೀರ್ವಾದ ಪ್ರೇಮ ಯಾವತ್ತು ನಮ್ಮ ಮೇಲೆ ನಮ್ಮಗಳ ಮೇಲೆ ಹೀಗೆ ಇರಬೇಕು ನಮ್ಮ ಪ್ರೇಮ ಅವ್ರಗಳ ಮೇಲೆ ಯಾವತ್ತು ಶಾಶ್ವತವಾಗಿರ್ಬೇಕು ತಾಯಿ ಭುವನೇಶ್ವರಿ ನಮ್ಮ ಅಭಿಮಾನಗಳಿಗೂ ಹಾಗೂ ನಮಗೂ ಎಲ್ರಿಗೂ ಸದಾ ಕಾಲ ಮಂಗಳವನ್ನ ಕೊಡಲಿ ಅಂತ ಪ್ರಾರ್ಥನೆ ಮಾಡಿ ಎಲ್ರಿಗೂ ನಮಸ್ಕಾರ